Rocking star Yash ಸದ್ಯಕ್ಕೆ Toxic ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಸಿನಿಮಾ ಟೈಟಲ್ ಕೇಳಿದ್ರೇನೆ ಗೊತ್ತಾಗುತ್ತೆ ಇದು ಯಶ್ಗೆ ಹೇಳಿ ಮಾಡಿಸಿದ ಟೈಟಲ್ ಅಂತ. Yash ಸ್ಕ್ರೀನ್ ಮೇಲಷ್ಟೇ ಆಂಗ್ರಿ ಮ್ಯಾನ್ ಆಗಿ ಕಾಣಿಸ್ಕೊಳ್ಳೋರಲ್ಲ, ವಾಸ್ತವದಲ್ಲೂ ಖಡಕ್ ಆಗಿ ಅಷ್ಟೇ ಖದರ್ನಿಂದ ಇರೋರು. ಎಲ್ಲರ ಜೊತೆ ಸ್ನೇಹದಿಂದ ಇರೋ Yash ಯಾರ ಜೊತೆಯಾದ್ರೂ ಮನಸ್ತಾಪ ಉಂಟಾದ್ರೆ ಸಾಕು, ಯಾವ ಕಾರಣಕ್ಕೂ ಅವರ ಜೊತೆ ಮತ್ತೆ ಸ್ನೇಹ ಮುಂದುವರಿಸೋದಿಲ್ಲ. ಹಾಗೆ ನಟ Yash ಮಾತು ಬಿಟ್ಟು ಇಂದಿನವರೆಗೆ ಕಾಂಪ್ರಮೈಸ್ ಆಗದೇ ಇರೋ ಏಕೈಕ ನಟಿ ಅಂದ್ರೆ sandalwood ನ ಮೋಹಕ ತಾರೆ ramya. ನಟಿ ramya ಮತ್ತು Yash ಇಬ್ಬರೂ ಒಟ್ಟಿಗೆ ನಟಿಸಿದ್ದ ಚಿತ್ರ Lucky. Rocking star Yash Kannada ಚಿತ್ರರಂಗಕ್ಕೆ ಕಾಲಿಡುವುದಕ್ಕೂ ಮುನ್ನವೇ ಮೋಹಕ ತಾರೆ ramya ಸಿನಿಮಾಗಳಿಗೆ ಬಣ್ಣ ಹಚ್ಚಿ ಆಗಿತ್ತು. sandalwood ನ ಟಾಪ್ ಹೀರೋಯಿನ್ ಆಗಿರುವಾಗ Yash ಕನ್ನಡ ಚಿತ್ರರಂಗದ ಉದಯೋನ್ಮುಖ ನಟ. ಕನ್ನಡ ಸಿನಿ ಕ್ಷೇತ್ರದಲ್ಲಿ ನೇಮ್ ಫೇಮ್ ಗಳಿಸಲು Yash ಶ್ರಮ ಪಡ್ತಾ ಇದ್ರು. ನಿರ್ದೇಶಕ ಡಾಕ್ಟರ್ ಸೂರಿ Lucky ಸಿನಿಮಾದಲ್ಲಿ ಅವರಿಗೆ ನಾಯಕ ನಟನ ಅವಕಾಶ ಕೊಟ್ರು. ಅದೇ ಚಿತ್ರದಲ್ಲಿ ನಾಯಕಿಯಾಗಿದ್ದವರು ramya. Lucky ಸಿನಿಮಾ ಶೂಟಿಂಗ್ ಏನೋ ಆರಂಭವಾಯಿತು. ಆದರೆ ಶೂಟಿಂಗ್ ಸಮಯದಲ್ಲಿ ಇಬ್ಬರ ನಡುವೆ ಮನಸ್ತಾಪ ಹುಟ್ಕೊಳ್ತು. ಆದರೆ ಶೂಟಿಂಗ್ ಮುಗಿಯೋ ತನಕ ಇಬ್ಬರೂ ಅದನ್ನ ಎಲ್ಲಿಯೂ ತೋರಿಸ್ಕೊಂಡಿರ್ಲಿಲ್ಲ. ಆದರೆ ಸಿನಿಮಾ ಪ್ರಮೋಷನ್ಗೆ ಅಂತ ಹೊರಟಾಗ ಇಬ್ಬರ ನಡುವಿನ ಅಸಮಾಧಾನ ಕರುನಾಡಿನ ಜನರ ಮುಂದೆ ಬಯಲಾಯಿತು. ramya ಹಾಗೂ Yash ನಡುವೆ ಕಿತ್ತಾಟಕ್ಕೆ ಕಾರಣ Lucky ಸಿನಿಮಾದ ಸಂದರ್ಶನ. Lucky ಸಿನಿಮಾದ ಪ್ರಮೋಷನ್ ವೇಳೆ ಒಂದು ಕಾರ್ಯಕ್ರಮದಲ್ಲಿ ramya ಗೆ Yash ತಮಾಷೆ ಮಾಡಿದ್ರು. ಅದು ramya ಗೆ ಇಷ್ಟ ಆಗಿರ್ಲಿಲ್ಲ. ಆ ವೇಳೆ ramya ಪಕ್ಕಕ್ಕೆ ಸುಮ್ಮನೆ ಕೂರೋದಕ್ಕೆ ನಾನ್ಯಾಕೆ ಬರಬೇಕು ಅನ್ನೋ ಧಾಟಿಯಲ್ಲಿ Yash ಮಾತನಾಡಿದ್ರು. ಅದೇ ಸಮಯದಲ್ಲಿ ramya Yash ತುಂಬಾ ಸ್ಕೋಪ್ ತೆಗೆದುಕೊಳ್ತಾರೆ ಅಂತ ನಗ್ತಾ ನಗ್ತಾ ಹೇಳಿದ್ರು. ramya ಹೇಳಿದ್ದ ಆ ಮಾತು ಆ ದಿನಗಳಲ್ಲಿ ದೊಡ್ಡ ಚರ್ಚೆಯೇ ಆಗೋಗಿತ್ತು. ಅದು ಸಿನಿಮಾದ ಮೇಲೆ ಪರಿಣಾಮ ಬೀರುತ್ತೆ ಅಂತ ತಿಳಿದಾಕ್ಷಣ ನಟ Yash ramya ಹಾಗೆ ಅಂದಿದ್ದು ಬೇಜಾರಾಗಿಲ್ಲ ಅಂತ ಹೇಳಿದ್ರು. ramya ಕೂಡ ಪ್ಯಾಚಪ್ ಮಾಡ್ಕೊಳ್ಳೋದಕ್ಕೆ Yash ಅವರನ್ನ ಒಳ್ಳೆಯ ಸಹನಟ ಅಂತ ಒತ್ತಿ ಹೇಳ್ತಿದ್ರು. ಆದರೆ ramya ಹೇಳಿದ್ದ ಮಾತುಗಳು Yash ಅವರ ಮನಸ್ಸಲ್ಲಿ ಹಾಗೇ ಉಳಿದುಕೊಂಡ್ಬಿಟ್ಟಿತ್ತು. ಅಭಿಮಾನಿಗಳೆಲ್ಲ ಎಲ್ಲವೂ ಸರಿಹೋಯ್ತು ಅಂತ ಅಂದ್ಕೊಳ್ತಿರುವಾಗ್ಲೇ ಸಂದರ್ಶನವೊಂದರಲ್ಲಿ ಇಬ್ಬರೂ ಮತ್ತೆ ಕಿತ್ತಾಡ್ಕೊಂಡಿದ್ರು. ramya ಲೇಟಾಗಿ ಬಂದ್ರು ಅಂತ Yash ಕೋಪದಲ್ಲಿ ಎದ್ದು ಹೋಗಿದ್ರು. ಹಾಗೆಯೇ ramya ಕೂಡ ಇನ್ನೊಂದು ಕಾರ್ಯಕ್ರಮದಲ್ಲಿ Yash ಲೇಟಾಗಿ ಬಂದ್ರು ಅಂತ ಎದ್ದು ಹೋಗಿದ್ರು. ಅಲ್ಲದೆ ಅಂದು ಮಾಡಿದ್ದ ramya ಅವರ ಸಂದರ್ಶನವನ್ನ ಕಟ್ ಮಾಡುವಂತೆ Yash ಹೇಳಿದ್ದಾರೆ ಅಂತ ರಂಪಾಟವಾಗಿತ್ತು. ಹೀಗಾಗಿ ಇಬ್ಬರ ನಡುವಿನ ಕೋಳಿ ಜಗಳ ಸಿನಿಮಾ ರಿಲೀಸ್ ಜೊತೆಗೆ ಮುಗಿದು ಹೋಯ್ತು. ಅಲ್ಲಿಂದ Yash ಹಾಗೂ ramya ಇಬ್ಬರೂ ಮತ್ತೆ ಒಟ್ಟಿಗೆ ಸಿನಿಮಾ ಮಾಡಲಿಲ್ಲ. ಆದ್ರೆ ಯಾರಾದರೂ ಇವರಿಬ್ಬರ ಬಳಿ ಇವರಿಬ್ಬರ ಕಿತ್ತಾಟದ ಬಗ್ಗೆ ಕೇಳಿದ್ರೆ Yash ಮತ್ತು ತಮ್ಮ ನಡುವೆ ಏನೂ ವಿವಾದವಿಲ್ಲ ಅಂತ ramya ಹೇಳ್ತಾರೆ. ಇನ್ನು Yash ಕೂಡ ನನ್ನ ಮತ್ತು ramya ನಡುವೆ ಏನೂ ಸಮಸ್ಯೆ ಇರೋಕೆ ಸಾಧ್ಯ ಹೇಳಿ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಇವರಿಬ್ಬರು Lucky ಚಿತ್ರದ ನಂತರ ಯಾವುದೇ ಸಿನಿಮಾ ಆಗಲಿ ಇಲ್ಲ ಕಾರ್ಯಕ್ರಮದಲ್ಲಾಗಲಿ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ಳಿಲ್ಲ. ಅಲ್ಲಿಗೆ ಇವರಿಬ್ಬರ ನಡುವೆ ಏನೋ ಗಲಾಟೆ ಆಗಿರೋದಂತೂ ಗ್ಯಾರಂಟಿ ಅಂತಾರೆ ಅಭಿಮಾನಿಗಳು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.